Vijayanagar ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ 68ನೇ ವರ್ಷದ ಶ್ರೀ ವೆಂಕಟೇಶ್ವರ ರಥೋತ್ಸವ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನೆರವೇರಿಸಲು ಸಕಲ ಸಿದ್ಧತೆಗಳನ್ನ ಮಾಡಲಾಗಿದೆ. ರಾಮನಗರದ ವೆಂಕಟೇಶ್ವರ ದೇವಸ್ಥಾನ ಟ್ರಸ್ಟ್ ವತಿಯಿಂದ ರಥೋತ್ಸವ ಕಾರ್ಯಕ್ರಮಕ್ಕೆ ರಸ್ತೆ ಸ್ವಚ್ಛತೆ, ಕುಡಿಯುವ ನೀರು ಹಾಗೂ ಇನ್ನಿತರ ವ್ಯವಸ್ಥೆಗಳನ್ನ ಮಾಡಲಾಗಿದೆ.
ಸರ್, ಎಷ್ಟನೇ ವರ್ಷದ ಈ ಜಾತ್ರಾ ಮಹೋತ್ಸವ ನಿಮ್ಮ ಕುಟುಂಬದಿಂದ ಮಾಡ್ತಾ ಇದ್ದೀರಾ?
ಸರ್, ಎಲ್ಲರಿಗೂ ವೀಕ್ಷಕರಿಗೆಲ್ಲ ನಮಸ್ತೆ. ಮೊದಲನೇದಾಗಿ ಶ್ರೀ ವೆಂಕಟೇಶ್ವರ ರಥೋತ್ಸವದ ಹಾರ್ದಿಕ ಶುಭಾಶಯಗಳು ಎಲ್ಲ ಸಮಸ್ತ ವೀಕ್ಷಕರಿಗೆ. ಹಾಗೆ ಈ ವರ್ಷದ್ದು 68ನೇ ವರ್ಷದ ರಥೋತ್ಸವ ನಾವು ಆಚರಿಸ್ತಾ ಇದ್ದೀವಿ.
ಸರ್, 68ನೇ ವರ್ಷದಿಂದಲೂ ನಿಮ್ಮ ಒಂದು ಸ್ವತಃ ಖರ್ಚಲ್ಲೇ ಏನು ದೇವಸ್ಥಾನ ಆಡಳಿತ ಮಂಡಳಿ ಹೋಗ್ತಾ ಇದೆ ಅನ್ನೋದು ಕೇಳ್ಪಟ್ಟಿವಿ ನೀವು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು ಸರ್, ಇದು ರಥೋತ್ಸವ ಸ್ಟಾರ್ಟ್ ಮಾಡಿದ್ದು ನಮ್ಮ ಮುತ್ತಜ್ಜ ಗಂಗಾವತಿ ಭೀಮಪ್ಪ ಶೆಟ್ಟರು,
ಹಾಂ
ಅವ್ರ ತಂದೆ ವೆಂಕೋಬಣ್ಣ ಶೆಟ್ಟರು.
ಹಾಂ
1957 ಜನವರಿ 25ನೇ ತಾರೀಕು ಮೊದಲೇ ರಥೋತ್ಸವ ನಡೆದಿದ್ದು.
ಹ್ಞೂ ಹ್ಞೂ
ಅಲ್ಲಿಂದ ಇಲ್ಲಿ ತನಕ ನಮ್ಮ ಗಂಗಾವತಿ ವೆಂಕೋಬಣ್ಣ ಶ್ರೇಷ್ಠಿ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡಿಕೊಂಡು, ಫ್ಯಾಮಿಲಿ ಟ್ರಸ್ಟ್ನ, ಆ ಟ್ರಸ್ಟ್ ಅಡಿಯಲ್ಲಿ ಇವೆಲ್ಲ ದೇವಸ್ಥಾನದ ಕಾರ್ಯಕ್ರಮಗಳು, ರಥೋತ್ಸವದ ಕಾರ್ಯಕ್ರಮಗಳು ಇವನ್ನೆಲ್ಲ ನಡ್ಸ್ಕೊಂಡ್ ಬಂದಿದ್ದೀವಿ ಸರ್.
ಹ್ಞೂ ಸುಮಾರು ಎಷ್ಟು ದಿನಗಳ ಜಾತ್ರಾ ಮಹೋತ್ಸವ ಸರ್ ಇದು?
ಸರ್, ಇದು 7 ದಿವಸದ ಕಾರ್ಯಕ್ರಮ.
ಹಾಂ ಹಾಂ ಹಾಂ
ಮಾಘಶುದ್ಧ ಪಾಡ್ಯದಿಂದ ಸ್ಟಾರ್ಟ್ ಆಗಿ 7 ದಿವಸ ನಡೆಯುತ್ತೆ ಇದು ಕಾರ್ಯಕ್ರಮ.
ಹ್ಞೂ
ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ. ವಸಂತ ಪಂಚಮಿ ಅಂದು ಬೆಳಿಗ್ಗೆ ಮಡಿತೇರಂತ ಮಾಡ್ತೀವಿ 12:30 1 ಗಂಟೆ ಟೈಮಲ್ಲಿ.
ಹ್ಞೂ
ಅದಾದಮೇಲೆ ಸಾರ್ವಜನಿಕ ರಥೋತ್ಸವ ಸಾಯಂಕಾಲ 5 ಗಂಟೆ ಮೇಲೆ ಸ್ಟಾರ್ಟ್ ಆಗುತ್ತೆ.
ಸರ್, ರಥೋತ್ಸವದಲ್ಲಿ ನೋಡಬೇಕಾಗಿರ್ತಕ್ಕಂಥ ದೃಶ್ಯಗಳು ಏನಾದರೂ ವಿಭಿನ್ನವಾಗಿರ್ತಕ್ಕಂಥವು ಇದಾವ?
ಸರ್, ಈ ರಥೋತ್ಸವದ ಸ್ಪೆಷಾಲಿಟಿ ಏನಂತಂದ್ರೆ ಅದರಲ್ಲಿ ರಾಮಾಯಣದ್ದು
ರಾಮ ದಶಾವತಾರ
ಕೆತ್ತನೆಗಳು, ದಶಾವತಾರ ಕೆತ್ತನೆ, ಅವೆಲ್ಲ ಕೆತ್ತನೆಗಳು ಇದಾವೆ ಸರ್.
ಹ್ಞೂ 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 ನಾವು ಇನ್ನೊಂದು ಕೇಳ್ಪಟ್ಟೆ ಸರ್, ಇದರ ರಥೋತ್ಸವಕ್ಕೆ ಬ್ರೇಕ್ ಒಂದು ವಿಭಿನ್ನವಾಗಿದೆ ಅಂತಂದು
ನಾನು
ಬ್ರೇಕ್ ಇದೆ.
ಕೇಳ್ಪಟ್ಟಿದ್ದೀವಿ.
ಹೌದು,
ಸ್ವಲ್ಪ ಅದನ್ನ ನಮ್ಗೆ ತೋರಿಸ್ತಾ ಹೋಗ್ತೀರಾ?
ಹಾಂ ಸರ್, ಬ್ರೇಕು ಎರಡು ಗಾಲಿ ನಡಕ್ಕೆ ಇದಕ್ಕೆ ಒಂದು ಇದನ್ನ ಫಿಕ್ಸ್ ಮಾಡಿರ್ತೀವಿ. ಬ್ರೇಕ್ ಹಿಡಿಬೇಕು ಅಂದಾಗೆ ಇಲ್ಲಿ ಇದನ್ನ ಲಿವರ್ ತಿರುಗಿಸಿದ್ರೆ ಇದು ಮೇಲೆ ಹೇಳುತ್ತೆ.
ಹಾಂ ಹಾಂ ಹಾಂ
ಮೇಲೆ ಎಳೆದಾಗ ಎರಡು ನಡಕ್ಕೆ ಕಾಂಪ್ರೆಷನ್ ಕ್ರಿಯೇಟ್ ಆಗಿ ಅಲ್ಲಿ ಬ್ರೇಕ್ ಅದಕ್ಕೆ
ಎರಡು ಕಡೆ, ಎರಡು ಸೈಡು ಇದೆಯಾ ಸರ್?
ಆ ಕಡೆಗೂ ಇದೆ ಎಡ ಬಲ.
ಎರಡು, ಆ ಸೈಡು ಈ ಸೈಡ್ ಎರಡು ಸೈಡ್.
ಹಾಂ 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 ಹಾಂ
ಹೌದು,
ಆಮೇಲೆ ಎಡಗೆ ಎರಡು ತೇರು ಗಾಲಿ ಇದೆ,
ಹೊರಗಡೆ 4 ಗಾಲಿ, ಒಳಗಡೆ 2 ಗಾಲಿ ಇದೆ.
ಒಳಗಡೆ ಎರಡು ಗಾಲಿ ಇದೆಯಾ?
ಎರಡು ಗಾಲಿ ಕಾಣುತ್ತೆ.
ಆರು ಗಾಲಿ.
ಉತ್ಸವಕ್ಕೆ ಎಷ್ಟು ಭಕ್ತರು ಸೇರ್ಬೋದು, ಯಾವ್ಯಾವ ಹಳ್ಳಿ ಸುತ್ತಮುತ್ತಲುಗಳಲ್ಲಿ ಸೇರ್ಬೋದು?
ಸರ್, ಈ ವರ್ಷ ಮಳೆ ಬೆಳೆ ಚೆನ್ನಾಗಾಗಿದೆ ನಮ್ಮ ತಾಲೂಕಲ್ಲಿ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಹೆಚ್ಚು ಜನಸಂಖ್ಯೆ ಸೇರುತ್ತೆ ಅಂತ ನಮ್ಮ ಅಭಿಪ್ರಾಯ. ಸುಮಾರು ಒಂದು 30,000 ಜನ ಸೇರ್ಬೋದು ಅಂತ.
ಏನೇನು ಸೌಲಭ್ಯ ಮಾಡ್ಕೊಂಡಿದ್ದೀರಾ ಸರ್ ದೇವಸ್ಥಾನದ ವತಿಯಿಂದ?
ಸರ್, ದೇವಸ್ಥಾನದ ವತಿಯಿಂದ ನಾವು ರೆಗ್ಯುಲರ್ ಆಗಿ ದೇವಸ್ಥಾನದಲ್ಲಿ ಏನು ಮೇಂಟೆನೆನ್ಸ್ ಮಾಡಬೇಕು, ಜನ ಬಂದಾಗ ಕ್ರೌಡ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡಬೇಕು, ಅದ್ರದ್ದು ವ್ಯವಸ್ಥೆ ಇದೆ. ಆಮೇಲೆ ಜಾತ್ರೆ ತೇರು ಎಳೆಯೋ ರೋಡಲ್ಲಿ, ತೇರು ಬೀದಿಯಲ್ಲಿ ತೇರು ಹೋಗಿ ಬರೋ ಮಟ್ಟ ಯಾವುದೇ ಅಂಗಡಿ ಹಾಕಬಾರ್ದು ಅಂತ ಮಾತಾಡ್ಕೊಂಡಿದ್ದೀವಿ. ಯಾಕಂದ್ರೆ ಅಂಗಡಿಗಳು ಹಾಕೊಂಡ್ಬಿಟ್ರೆ ತೇರು ಹೋಗಿ ಬರೋ ಟೈಮಲ್ಲಿ ಮತ್ತೆ ಜನ ಎಲ್ಲ ಭಾಳ ಇರ್ತಾರೆ, ತೊಂದರೆ ಆಗುತ್ತೆ ಅಂತ ಅದೊಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಆಮೇಲೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟು, ಪುರಸಭೆಯವರು, ಆಮೇಲೆ ನಮ್ಮ ಊರಿನ ದೈವಸ್ಥರು, ನಮ್ಮ
ತಹಸೀಲ್ದಾರ್.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ಈಡನ್ಸ್ ನ್ಯೂಸ್. ನಿಮ್ಮೊಂದಿಗೆ ನಾವಿದ್ದೇವೆ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.